ನಮಸ್ಕಾರ ಸ್ನೇಹಿತರೆ, ನಾನು Veerabhadraiah Demaiah ಅಂತ, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಯ ಮಾಸ್ಟ್ರು. ನಾನು ಸ್ಕೂಲ್ ಮಾಸ್ಟ್ರ್ ಆಗಿದ್ದೆ ಒಂದಾನೊಂದು ಕಾಲದಲ್ಲಿ. ದ್ಯಾಮಪ್ಪ ಮೇಷ್ಟ್ರ ಮಗ, ಹೋಪನಹಳ್ಳಿ, ಚಳ್ಳಕೆರೆ ತಾಲೂಕು. ಸ್ನೇಹಿತರೆ, ಈ ದಿನ ನಿಮ್ಮನ್ನು ಒಂದು ವಿಶೇಷ ತರಗತಿಗೆ ಆಹ್ವಾನಿಸುತ್ತಿದ್ದೇನೆ. ಸ್ವಾಗತ, ಸುಸ್ವಾಗತ. ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗ್ರಾಮೀಣ ಮಕ್ಕಳಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ದಿನ ನಾನು ಹಮ್ಮಿಕೊಂಡಿದ್ದೀನಿ. ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಬೇಕು, ಗ್ರಾಮೀಣ ಮಕ್ಕಳಿಗಾಗಿ ವಿಶೇಷವಾದ ಶಿಕ್ಷಣವನ್ನು ಕೊಡಬೇಕು, ಸರ್ಕಾರಗಳು ಇದಕ್ಕೆ ಗಮನ ಕೊಡಬೇಕು. ಈ ದಿನ ನಾವು ಸಾಮಾನ್ಯ ಜ್ಞಾನದಲ್ಲಿ UNESCO ವಿಶ್ವ ಪರಂಪರೆ, ಯುನೈಟೆಡ್ ನೇಷನ್ಸ್ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಏನು, UNESCO ಅಂದರೆ ಏನು, UNESCO ಅಂದರೆ ಏನು ತಿಳ್ಕೊಳ್ಳೋಣ ಇವತ್ತು ಬನ್ನಿ. UNESCO ವಿಶ್ವ ಪರಂಪರೆ ಸಾಮಾನ್ಯ ಜ್ಞಾನ, UNESCO U N E S C O spellings ನೋಡ್ಕೊಳ್ಳಿ, ಕ್ಯಾಪಿಟಲ್ ಲೆಟರ್ಸ್ನಲ್ಲಿದೆ. Abbreviation stands for UNESCO is United Nations ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ. ಈಗ ಅಂತಾರಾಷ್ಟ್ರೀಯ ಸಂಸ್ಥೆಯ ವಿಶೇಷ ಬ್ಯೂರೋ ಆಗಿದೆ ಇದು. ಸಾಂಸ್ಕೃತಿಕ, ವಿಜ್ಞಾನ ಮತ್ತು ಶಿಕ್ಷಣದ ಸಮಸ್ಯೆಗಳನ್ನು ಪರಿಹರಿಸಲು ಇದನ್ನು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪಿಸಲಾಯಿತು. ಇದು ಇಂಪಾರ್ಟೆಂಟು ಸ್ನೇಹಿತರೆ. ಪ್ರಧಾನ ಕಚೇರಿ ಫ್ರಾನ್ಸ್ನ ರಾಜಧಾನಿಯಲ್ಲಿದೆ. UNESCO ಕುತೂಹಲಕಾರಿ ಸಂಗತಿಗಳು ಏನಪ್ಪ ಅವು ಸ್ನೇಹಿತರೆ? ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯು ವಿಶ್ವಸಂಸ್ಥೆಯ ಒಂದು ದೊಡ್ಡ ಭಾಗವಾಗಿದೆ. ಇದು ಶಿಕ್ಷಣ, ವಿಜ್ಞಾನ, ಸಂಸ್ಕೃತಿ ಮತ್ತು ಮಾಹಿತಿಯನ್ನು ಹಂಚಿಕೊಳ್ಳುವ ಮೂಲಕ ಶಾಂತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಜಗತ್ತನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈಗ ವಿಶ್ವ ವಿಶ್ವದಲ್ಲಿ ಪ್ರಪಂಚದಲ್ಲಿ ಅನೇಕ ಥರದ ತೊಂದರೆಗಳು, ಯುದ್ಧಗಳು, ಒಬ್ಬರನ್ನೊಬ್ಬರು ಯುದ್ಧ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತೀವಿ. ವಿಶ್ವಶಾಂತಿ ಬಹಳ ಮುಖ್ಯ. ಈ ಒಂದು ವಿಶ್ವಶಾಂತಿಯನ್ನು ಪರಿಗಣಿಸಿಕೊಂಡು ಶಾಂತಿಯನ್ನು ಕಾಪಾಡಿಕೊಳ್ಳಲು, ಜಗತ್ತನ್ನು ಸುಧಾರಿಸಲು ಈ UNESCO ಸಹಾಯ ಮಾಡುತ್ತದೆ. ಇದು ಯಾಕೆ ಪ್ರಾರಂಭವಾಯಿತು ನೋಡಿ ಸ್ನೇಹಿತರೆ, UNESCO ವಿಶ್ವ ಸಮರ ಎರಡು, ಎರಡನೇ ಮಹಾಯುದ್ಧದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಕೊನೆಗೊಂಡ ನಂತರ ಪ್ರಾರಂಭ ಆಯಿತಿದು. ಏಕೆಂದರೆ ಜನರಿಗೆ ಶಾಂತಿಯಾಗಿರುವುದನ್ನು, ಶಾಂತಿಯುತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಬಯಸಿದರು. ಯುದ್ಧದಲ್ಲಿ ನರಳಿದ ಜನ, ಸಮಾಜ ಶಾಂತಿಯಾಗಿರುವುದಕ್ಕೆ ಪ್ರಯತ್ನ ಪಡ್ತಾರೆ, ಬಯಸಿದ್ರು ಅವರು. ಕಲಿಕೆ, ವಿಜ್ಞಾನ ಮತ್ತು ಸಂಸ್ಕೃತಿಯಲ್ಲಿ ದೇಶಗಳು ಒಟ್ಟಾಗಿ ಕೆಲಸ ಮಾಡಲು ಸಹಾಯ ಮಾಡುವ ಮೂಲಕ ಇದನ್ನು ಉತ್ತಮ ಮಾರ್ಗವೆಂದು ಭಾವಿಸಿದರು. ಸಮಾಜ, ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ಅನೇಕ ಥರದ ಸಮಾಜಗಳು, ಭಾರತ ದೇಶದಲ್ಲಿಯೇ ನಾವು ವೈರುಧ್ಯತೆಯನ್ನು ನೋಡ್ತೇವೆ. ಅಂಥದ್ದು ಇನ್ನು ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ ಅಮೆರಿಕ, ರಷ್ಯಾ, ಚೀನಾ, ಇಸ್ರೇಲ್ ಅನೇಕ ಥರದ ಭಾಷೆಗಳನ್ನು, ವಿವಿಧ ಭಾಷೆಗಳನ್ನು, ವಿವಿಧ ಸಂಸ್ಥೆಗಳನ್ನು ಹೊಂದಿರತಕ್ಕಂಥ ಈ ಪ್ರಪಂಚದಲ್ಲಿ, ವಿಶ್ವದಲ್ಲಿ ನಾವು ಶಾಂತಿಯನ್ನು ಕಾಪಾಡ್ಕೋಬೇಕಾದ್ರೆ ಭಾಳ ಕಷ್ಟಪಡಬೇಕು, ಕಷ್ಟ ಇರಬೇಕು. ಅದಕ್ಕೆ ಈ UNESCO ವಿಶ್ವ ಪರಂಪರೆಯ ತಾಣಗಳನ್ನು ನಾವು ನಾವು ನಿರ್ವಹಿಸ್ತಿದ್ದೇವೆ. ಈ ಕೆಲವು ತಾಣಗಳಿದ್ದಾವೆ. ಉದಾಹರಣೆಗೆ Barrier Reef, Great Wall of China, China, ಆಮೇಲೆ ಅದರ ಸ್ವ ಸಂಸ್ಕೃತಿ, ಮತ್ತು ಪ್ರಪಂಚದಾದ್ಯಂತ ಇನ್ನೂ ಅನೇಕ ಥರದ ತಾಣಗಳನ್ನು, ವೈವಿಧ್ಯಮಯವಾದ ತಾಣಗಳನ್ನು ವಿಶ್ವದಲ್ಲಿ, ಪ್ರಪಂಚದಲ್ಲಿ ನಾವು ನೋಡ್ತಿದ್ದೀವಿ. ಇವತ್ತು ಸಹ ಒಂದು ಸಾವಿರಕ್ಕೂ ಹೆಚ್ಚು ಸ್ಥಳಗಳನ್ನು ನಾವು ಜೀವಂತವಾಗಿರಿಸ್ತಕ್ಕಂಥ ಕೆಲವನ್ನು ನೋಡಿದ್ದೀವಿ. ಅಂದರೆ UNESCO ಕೇವಲ ಹಳೆಯ ಕಟ್ಟಡಗಳು ಅಥವಾ ಸುಂದರವಾದ ಪ್ರಕೃತಿಯ ಬಗ್ಗೆ ಸ್ಥಳಗಳನ್ನು ಗುರುತಿಸೋದಿಲ್ಲ.
ಜೊತೆ ಜೊತೆಯಲ್ಲಿ ಇದು ಸಂಗೀತ, ನೃತ್ಯ, ಹಬ್ಬಗಳಂಥ ದೇಶದ ದೇಶ ಕೆಲವು ದೇಶಗಳಲ್ಲಿ, ವಿವಿಧ ದೇಶಗಳಲ್ಲಿ ವಿವಿಧ ಹಬ್ಬದ ಹಬ್ಬಗಳು ಇರ್ತವೆ. ಅವರದೇ ಆದ ಒಂದು ಸಂಸ್ಕೃತಿಯನ್ನು ಅದು ಹೊಂದಿರ್ತದೆ. ಅಂತಹ ಎಲ್ಲ ಸಂಸ್ಕೃತಿಗಳನ್ನು, ಸಂಗೀತ, ನೃತ್ಯಗಳನ್ನು, ಹಬ್ಬಗಳನ್ನು, ಸಂಪ್ರದಾಯಗಳನ್ನು ರಕ್ಷಿಸು ರಕ್ಷಿಸಲು ಅವನ್ನು ಅದು ಇದು ಪ್ರಯತ್ನ ಪಡ್ತಾ ಇದೆ. ಆದ್ದರಿಂದ ಹೊಸ ಪೀಳಿಗೆಗೆ ಇದನ್ನು ನಾವು ರವಾನಿಸಬಹುದು ಸ್ನೇಹಿತರೆ. ಮತ್ತು ಪ್ರತಿಯೊಬ್ಬರಿಗೂ ಕಲಿಯಲು ಕುತೂಹಲಕಾರಿ ಸಂಗತಿಗಳು ಏನಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಕಲಿಯಲು ಸಹಾಯ ಮಾಡ್ತದೆ. ಉದಾಹರಣೆಗೆ ಕೋವಿಡ್, ಮೊನ್ನೆ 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 ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ರೋಗದಿಂದ ತಂದಂತಹ ಸವಾಲುಗಳು, ಅವರು ಎಲ್ಲಿ ವಾಸಿಸುತ್ತಿದ್ದರು ಅಥವಾ ಅವರು ಎಲ್ಲಿ ಎದುರಿಸ್ತಿರುವ ಸವಾಲುಗಳೇನು ಲೆಕ್ಕಿಸದೆ ಇಡೀ ವಿಶ್ವದಲ್ಲಿ, ಇಡೀ ಪ್ರಪಂಚದಲ್ಲಿ ಈ ಒಂದು ಸಾಂಕ್ರಾಮಿಕ ರೋಗ ಕೋವಿಡ್ ಹತ್ತೊಂಬತ್ತು ಇದನ್ನು ನಾವು ಇಡೀ ಪ್ರಪಂಚದಲ್ಲಿ ಎಲ್ಲರೂ ಸೇರಿ ಎದುರಿಸಿದ್ದೀವಿ. ಜೊತೆ ಜೊತೆಯಲ್ಲಿ ಸಾಂಕ್ರಾಮಿಕ ರೋಗವನ್ನು ಸವಾಲುಗಳನ್ನ ಉಪಾಧಿಯಲ್ಲಿ ಎದುರಿಸಿದರು. ಪ್ರತಿಯೊಬ್ಬರೂ ಉತ್ತಮ ಶಿಕ್ಷಣ ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಸಹ ಈ UNESCO ಶ್ರಮಿಸುತ್ತದೆ. ದೊಡ್ಡ ಸಮಸ್ಯೆಗಳನ್ನು ಒಟ್ಟಾಗಿ ಪರಿಹರಿಸುವುದು. ಆಮೇಲೆ ಹವಾಮಾನ ಬದಲಾವಣೆಯಲ್ಲಿ ಮತ್ತು ಪ್ರತಿಯೊಬ್ಬರಿಗೂ ಸುರಕ್ಷಿತ ಮತ್ತು ಸುಸ್ಥಿರ ಭವಿಷ್ಯವನ್ನು ಖಚಿತಪಡಿಸಿಕೊಳ್ಳಲು ನಾವು ಇದನ್ನು ತಿಳ್ಕೋಬೇಕಾಗ್ತದೆ ಸ್ನೇಹಿತರೆ. ಮತ್ತು ದೇಶಗಳಿಗೆ ಸಹಾಯ ಮಾಡಲು UNESCO ಶ್ರಮಿಸ್ತಾ ಇದೆ. ಮಾಹಿತಿಯನ್ನು ಹಂಚಿಕೊಳ್ಳೋದು, ಮಾತನಾಡೋದು, ಮತ್ತು ಈ ಮಾಹಿತಿಯನ್ನು ಎಲ್ಲ ರೀತಿಯಿಂದಲೂ ಎಲ್ಲ ಭಾಷೆಗಳಲ್ಲಿಯೂ ಸಹ ಕಲಿಸೋ ಕಲಿಸೋದಕ್ಕೆ ಮತ್ತು ಬಳಸುವುದನ್ನು ಉತ್ತೇಜಿಸ್ತದೆ ಉತ್ತೇಜಿಸುತ್ತೆ UNESCO. ವಿಶೇಷವಾಗಿ ಮನೆಯಲ್ಲಿ ಕಲಿಯುವ ಮೊದಲ ಭಾಷೆ UNESCO ಎಲ್ಲ ಭಾಷೆಗಳನ್ನು ಬಳಸಬೇಕು ಮತ್ತು ನೆನಪಿನಲ್ಲಿಟ್ಕೊಳ್ಬೇಕು, ಮರೆಯಬಾರದು ಎಂದು ಬಯಸುತ್ತದೆ. ಇದು ವಿಶೇಷವಾದ UNESCO ಕುತೂಹಲಕಾರಿ ಸಂಗತಿಗಳನ್ನು ನಿಮಗೆ ನಾವು ತಿಳಿಸ್ತಿದ್ದೇವೆ ಸ್ನೇಹಿತರೆ, ವಿ ವಿ ಎಸ್ ಎಂ ಅಕಾಡೆಮಿಯಿಂದ. ಮತ್ತು ಒಳ್ಳೆಯದಕ್ಕಾಗಿ ಟೆಕ್ಕನ್ನು ಬಳಸುವುದು, ಜನರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಗಳಿಗೆ ಹಾನಿಯಾಗದಂತೆ. ಜನಗಳು ಹಕ್ಕುಗಳು, rights and duties of the citizen of each and every countries in the world. ಇಡೀ ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲ ರಾಷ್ಟ್ರಗಳು, ಪ್ರತಿಯೊಂದು ಸ್ವತಂತ್ರ ರಾಷ್ಟ್ರಗಳನ್ನು ನಾವು ಅಲ್ಲಿಯದೇ ಆದ ವಿಶೇಷಗಳನ್ನು, ಜವಾಬ್ದಾರಿಯನ್ನು ನಾವು ತಿಳ್ಕೊತೀವಿ. ಮತ್ತು ನಮ್ಮ ಜಗತ್ತು ಮತ್ತು ಸಂಸ್ಕೃತಿ ರಕ್ಷಿಸಲು, ಎಲ್ಲರಿಗೂ ಶಾಂತಿಯುತ ಭವಿಷ್ಯವನ್ನು ನಿರ್ಮಿಸಲು, ಒಟ್ಟಿಗೆ ಸೇರಲು ಸಹಾಯ ಮಾಡುತ್ತದೆ. ಇದೇ ಕುತೂಹಲಕಾರಿಯಾದ ಸಂಗತಿ. UNESCO ಅದರ ದಿಶೆಯಲ್ಲಿ ಸಾಗ್ತಾ ಇದೆ ಸ್ನೇಹಿತರೆ.
ವಿಶ್ವಸಂಸ್ಥೆ UNESCO ಇದು ವಿಶೇಷವಾದ ಸಂಸ್ಥೆ. ಶೈಕ್ಷಣಿಕ, ವೈಜ್ಞಾನಿಕ, ಸಾಂಸ್ಕೃತಿಕ ಸಂಸ್ಥೆಯಾಗಿರುವುದರಿಂದ ಶಿಕ್ಷಣ, ಕಲೆ, ವಿಜ್ಞಾನ, ಸಂಸ್ಕೃತಿಯಲ್ಲಿ ಅಂತಾರಾಷ್ಟ್ರೀಯ ಸಹಕಾರದ ಮೂಲಕ ವಿಶ್ವಶಾಂತಿ ಮತ್ತು ಭದ್ರತೆಯನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿರುವ ವಿಶ್ವಸಂಸ್ಥೆಯು ವಿಶೇಷ ಸಂಸ್ಥೆಯಾಗಿದೆ. It is unique in the world. ಇದನ್ನು ನವೆಂಬರ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತೈದರಂದು ಸಹಿ ಮಾಡಿದ ಸಂವಿಧಾನದಲ್ಲಿ ವಿವರಿಸಲಾಗಿದೆ ಮತ್ತು ಸಾವ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ, ಇಲ್ಲಿ ಒಂದು ಟೈಪಿಂಗ್ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ, ಇದು ಜಾರಿಗೆ ಬಂತು. UNESCO ಹಾಂ ಅಸೋಸಿಯೇಟ್ ಸದಸ್ಯರು. ಈಗ ಆಮೇಲೆ ಮಾನವೀಯತೆಗೆ ಮಹೋನ್ನತ ಮೌಲ್ಯವೆಂದು ಪರಿಗಣಿಸಲಾದ ಪ್ರಪಂಚದಾದ್ಯಂತ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯ ಗುರುತಿಸುವಿಕೆಯನ್ನು, ರಕ್ಷಣೆಯನ್ನು ಮತ್ತು ಸಂರಕ್ಷಣೆಯನ್ನು ಪ್ರೋತ್ಸಾಹಿಸಲು UNESCO ವಿಶ್ವಸಂಸ್ಥೆಯ ಮುಖಾಂತರ ಪ್ರಯತ್ನಿಸುತ್ತದೆ. ಧನ್ಯವಾದಗಳು. Veerabhadraiah Demaiah, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, ಕಲ್ಯಾಣ ನಗರ, ಬೆಂಗಳೂರು, ಕರ್ನಾಟಕ, ಭಾರತ. ದೂರವಾಣಿ ಒಂಬತ್ತು ಆರು ಆರು ಮೂರು ಎಂಟು ಎರಡು ಎಂಟು ನಾಲ್ಕು ಎರಡು ಎಂಟು. ಮತ್ತೊಮ್ಮೆ ಭೇಟಿಯಾಗೋಣ. ಈ ಒಂದು ಬಿ ವಿ ಎಸ್ ಎಮ್ ಕಡೆಯಿಂದ, B V S M academy ಕಡೆಯಿಂದ ನಾವು ಈ ಸೀರೀಸ್ಗೆ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಆಹ್ವಾನಿಸುತ್ತಾ ಮುಂಬರುವ ತರಗತಿಗಳನ್ನು ನೀವು ಗಮನಿಸಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.